ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ ಇಪ್ಪತ್ತೇಳು. ಪ್ರಶ್ನೆ: ಜ್ಞಾನ ಮತ್ತು ಅಜ್ಞಾನ ಎರಡರ ಮೇಲ್ಮೈಯಲ್ಲಿ ನಿಜವಾದ ಜ್ಞಾನ ಯಾವುದು? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀರಮಣ ಮಹರ್ಷಿಗಳು ಜ್ಞಾನ, ಬೌದ್ಧಿಕ ಅರಿವು ಮತ್ತು ಅಜ್ಞಾನ, ತಪ್ಪು ಅರಿವು ಎರಡರ ಪಾರದೋಷವನ್ನು ದೂರವಾಗಿ ನಿಜವಾದ ಜ್ಞಾನವನ್ನು ವಿವರಿಸುತ್ತಾರೆ. ಜ್ಞಾನವರ್ಜಿತ ಜ್ಞಾನಹೀನ ಚಿತ್ ಜ್ಞಾನವರ್ಜಿತ, ತಾತ್ವಿಕ ಜ್ಞಾನವಿಲ್ಲ, ಅಜ್ಞಾನಹೀನ ಚಿತ್ ಅಜ್ಞಾನವಿಲ್ಲದ ಶುದ್ಧ ಚೈತನ್ಯ, ನಿಜವಾದ ಆತ್ಮಜ್ಞಾನ. ನೀದರ್ ತಾತ್ವಿಕ ಜ್ಞಾನ ನೊರ ಅಜ್ಞಾನ, ಶುದ್ಧ ಚೈತನ್ಯ ಮಾತ್ರ ನಿಜ. ಜ್ಞಾನಮಸ್ತಿ ಕಿಂ ಜ್ಞಾತುಮಂತರಂ ಜ್ಞಾನಮಸ್ತಿ. ಇಲ್ಲಿರುವ ಜ್ಞಾನವೇನು? ಜ್ಞಾತುಮಂತರಂ ಬೇರೆ ಅರಿವಿಗೆ ಅವಕಾಶವೇ? ನಿಜವಾದ ಆತ್ಮಜ್ಞಾನಕ್ಕೆ ಬೇರೆ ವಸ್ತು ತಿಳಿಯಲು ಇರುವುದಿಲ್ಲ, ಏಕೆಂದರೆ ಅದು ಪರಿಪೂರ್ಣ ಪೂರ್ಣತ್ವ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ನಿಜವಾದ ಜ್ಞಾನ ಆತ್ಮಸ್ವರೂಪ, ಅದು ಬಾಹ್ಯ ಜ್ಞಾನ ಅಥವಾ ಅಜ್ಞಾನದಿಂದ ಮೀರಿದೆ. ಏನಾದರೂ ತಿಳಿಯುವುದು ಅಂದರೆ ಅದು ದ್ವೈತಾದ್ದರಿಂದ ನಿರ್ವಿಶೇಷ ಆವಿರ್ಭಾವವೇ ಪರಿಪೂರ್ಣ ಜ್ಞಾನ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.